Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯ ಮಗಳಿಗೋಸ್ಕರ ಅವಳು ಇಷ್ಟಪಟ್ಟಂಗೆ ಬರ್ತಡೇ ಮಾಡಬೇಕು, ಹಾಗೆ ಅವಳಿಗೆ ಏನೇನು ಬೇಕೆಲ್ಲ ಕೊಡಿಸ್ಬೇಕು ಅಂತ ಹೇಳಿ ಯಾವ ಕೆಲಸ ಸಿಗತ್ತೆ ಆ ಕೆಲಸಕ್ಕೆ ಸೇರ್ಕೊಬೇಕು ಅಂತ ಹೇಳಿ ಈ ಕಡೆ ಹೋಟೆಲ್ಗೆ ಬಂದು ಕೆಲಸ ಕೇಳಿದಾಗ ಅವಳಿಗೆ ಜೋಕರ್ ವೇಷ ಹಾಕ್ಕೊಳ್ಳೋಕ್ಕೆ ಹೇಳ್ತಾರೆ. ಮಗಳಿಗಾಗಿ ಗಟ್ಟಿ ಮನಸ್ಸು ಮಾಡಿಕೊಂಡು ಜೋಕರ್ ವೇಷನೂ ಹಾಕ್ಕೊಂಡು ಅಲ್ಲಿರೋ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಕೊಟ್ಕೊಂಡಿರ್ತಾಳೆ. ಈ ಕಡೆ ತಾಂಡವ್ ತನ್ವಿಗೆ ಬಾ, ನಿನಗೆ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿದಾಗ, ಪಪ್ಪ ಎಲ್ಲಿ ಕರ್ಕೊಂಡು ಹೋಗ್ತೀರಾ ಅಂತ, ನೀನು ನಡಿ ಪುಟ್ಟ ಅಂತ ಹೇಳಿ ಅವಳನ್ನ ಅವಳ ಫ್ರೆಂಡನ್ನೆಲ್ಲ ಕರ್ಕೊಂಡು ಹೊರಡ್ತಾರೆ. ಅಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಗಲ್ಲ. ಕೊನೆಗೆ ಒಂದು ಹೋಟೆಲ್ಗೆ ಕರ್ಕೊಂಬಂದು ಹೋಗು ರೆಡಿಯಾಗಿ ಬಾ ಅಂತ ಹೇಳಿ ತನ್ವಿನ ಕಳಿಸ್ತಾರೆ. ಆಗ ತನ್ವಿ ಹೋಗಿ ರೆಡಿಯಾಗಿ ಬರ್ತಾಳೆ. ಅಷ್ಟೊತ್ತಿಗೆ ಭಾಗ್ಯನಿಗೂ ಗೊತ್ತಾಗತ್ತೆ ಇಲ್ಲಿ ಇನ್ನೊಬ್ರದ್ದು ಬರ್ತಡೇ ನಡೀತಾ ಇರತ್ತೆ ಅಂತ ಹೇಳಿ ಮಗಳ ನೆನಪಲ್ಲೇ ಕೇಕನ್ನು ತಯಾರು ಮಾಡ್ತಾಳೆ. ಅದ್ರ ಮೇಲೆ ಹ್ಯಾಪಿ ಬರ್ತಡೇ ತನ್ವಿ ಅಂತ ಹೇಳಿ ಬರೆದಿರ್ತಾಳೆ. ಥೂ, ಎಂಥ ಕೆಲಸ ಮಾಡಿಬಿಟ್ಟೆ, ನನ್ನ ಹೆಸರು ಬೇರೆ ಹಾಕ್ಬಿಟ್ನಲ್ಲ ಅಂತ ಹೇಳಿ ಈ ಕಡೆ ಒದ್ದಾಡ್ತಾ ಇರ್ತಾಳೆ. ತನ್ವಿ ರೆಡಿ ಆದ ತಕ್ಷಣ ತಾಂಡವ್ ಅವಳಿಗೆ ಕಣ್ಣು ಮುಚ್ಕೊಂಡು ಬಾ ತನ್ವಿ ಅಂತ ಹೇಳಿ ಕರ್ಕೊಂಬಂದು ನಿಲ್ಲಿಸ್ತಾನೆ. ಆಗ ಸುತ್ತ ಎಲ್ಲ ನೋಡಿ ಡೆಕೋರೇಷನ್ನು, ಹೋಟೆಲ್ನಲ್ಲಿರೋದು, ಹಾಗೆ ಎಲ್ಲ ಅರೇಂಜ್ಮೆಂಟ್ ನೋಡಿ ತುಂಬ ಖುಷಿ ಆಗ್ತಾಳೆ ತನ್ವಿ. ಡ್ಯಾಡಿ thank you ಅಂತ ಹೇಳಿ ಅವ್ರ ತಂದೆನ ತಪ್ಕೊತಾಳೆ. ಸರಿ ಆಯಿತು, ಕೇಕ್ ಕಟ್ ಮಾಡ್ಸೋಣ, ಕೇಕ್ ತನ್ನಿ ಅಂದಾಗ ಭಾಗ್ಯನೇ ಈ ಕಡೆ ತೆಗೆದುಕೊಂಡು ಬರ್ತಾಳೆ. ಆದರೆ ಬಂದ ತಕ್ಷಣ ನೋಡಲ್ಲ, ಇನ್ನೇನು ಕೇಕ್ ಹತ್ರ ಹೋಗಿ ಇಡಬೇಕು ಅಂತ ಹೇಳಿ ಕತ್ತೆತ್ತಿದ ತಕ್ಷಣ ತನ್ವಿನ ನೋಡಿ ಶಾಕ್ ಆಗ್ತಾಳೆ. ತನ್ವಿ ಅವರಪ್ಪನ ಜೊತೆ ಹಾಗೆ ಶ್ರೇಯನ ಜೊತೆ ಶ್ರೇಷ್ಠನ ಜೊತೆ ಇರೋದು ನೋಡಿ ಶಾಕ್ ಆಗುತ್ತೆ. ನಾನು ನನ್ನ ಮಗಳಿಗೋಸ್ಕರ ಇಷ್ಟೆಲ್ಲ ಮಾಡ್ತಾಯಿದ್ರೆ ಇವಳು ಅವರಪ್ಪನ ಜೊತೆ ಇದ್ದಾಳೆ ಅಂತ ಹೇಳಿ ತುಂಬ ನೊಂದ್ಕೊಳ್ತಾಳೆ. ಆದರೆ ಅಲ್ಲಿ ಇರೋರಿಗೆ ಯಾರಿಗೂ ಅವಳೇ ಭಾಗ್ಯ ಅಂತ ಹೇಳಿ ಗೊತ್ತಾಗಲ್ಲ. ಯಾಕಂದರೆ ಮುಖಕ್ಕೆ ಬಣ್ಣಗಳಿಂದ ಮುಖ ಎಲ್ಲ ಬಣ್ಣದಿಂದ ಕೂಡಿರೋದ್ರಿಂದ ಜೋಕರ್ ಆಗಿರ್ತಾಳೆ. ಹಾಗಾಗಿ ಅವಳ ಗುರುತು ಅಲ್ಲಿ ಯಾರಿಗೂ ಸಿಗಲ್ಲ. ಮುಂದೆ ಭಾಗ್ಯನ ಮನಸ್ಸು ಮುರಿದೋಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ, ಮುಂದೆ ಕಥೆಯಲ್ಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ನೋಡೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. ನಿಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಕತೆಗಳನ್ನು ಪೂರ್ತಿ ನೋಡಿ. Thank you.